ದಯೆಯ ಕಣ್ಣುಗಳನ್ನು ಹೊಂದಿದ್ದ ವೃದ್ಧೆಯಾದ ಮರಿಯಾ ಆಗಾಗ್ಗೆ ದಣಿದ ಮತ್ತು ಎಲ್ಲೆಡೆ ನೋವುಗಳನ್ನು ಅನುಭವಿಸುತ್ತಿದ್ದಳು. ಅವಳು ಅನೇಕ ಔಷಧಿಗಳನ್ನು ಪ್ರಯತ್ನಿಸಿದ್ದಳು, ಆದರೆ ದಣಿವು ಮತ್ತು ನೋವು ಯಾವಾಗಲೂ ಮರಳಿ ಬರುತ್ತಿದ್ದವು. ಅವಳ ಮೊಮ್ಮಗಳು ಲಿಲಿ ತನ್ನ ಪ್ರೀತಿಯ ಅಜ್ಜಿಯ ಬಗ್ಗೆ ಬಹಳ ಚಿಂತಿತಳಾಗಿದ್ದಳು, ನಿಜವಾದ ಗುಣಪಡಿಸುವಿಕೆಯನ್ನು ಕಂಡುಹಿಡಿಯಲು ಬಯಸುತ್ತಿದ್ದಳು. ಅಜ್ಜಿಯ ಸಾಮಾನ್ಯ ಸಂತೋಷವು ನಿಧಾನವಾಗಿ ಮಸುಕಾಗುತ್ತಿರುವುದನ್ನು ಲಿಲಿ ಗಮನಿಸಿದಳು, ಅದರ ಸ್ಥಾನದಲ್ಲಿ ಮೌನವಾದ ನಿಟ್ಟುಸಿರುಗಳು ಬಂದಿದ್ದವು. ಒಂದು ಬಿಸಿಲಿನ ಮಧ್ಯಾಹ್ನ ಹತ್ತಿರದಲ್ಲಿ ವಾಸಿಸುತ್ತಿದ್ದ ಬುದ್ಧಿವಂತ ಸಸ್ಯಶಾಸ್ತ್ರಜ್ಞ ಡಾ. ಅಲೆಕ್ಸ್ ಮರಿಯಾಳನ್ನು ಭೇಟಿ ಮಾಡಿದರು. ಅವರು ಮರಿಯಾಳ ದಣಿದ ಮುಖವನ್ನು ನೋಡಿ ಮೃದುವಾಗಿ ಸಲಹೆ ನೀಡಿದರು. ಬಹುಶಃ ಉತ್ತರ ಬಾಟಲಿಯಲ್ಲಿಲ್ಲ, ಆದರೆ ನಮ್ಮ ತೋಟದಲ್ಲಿದೆ, ಮರಿಯಾ. ಮರಿಯಾ ಸಭ್ಯಳಾಗಿದ್ದರೂ ಅನುಮಾನದಿಂದ ನೋಡಿದಳು, ಏಕೆಂದರೆ ಅವಳು ಈಗಾಗಲೇ ಹಲವು ವಿಷಯಗಳನ್ನು ಪ್ರಯತ್ನಿಸಿದ್ದಳು. ಡಾ. ಅಲೆಕ್ಸ್ ಸರಳ ನೈಸರ್ಗಿಕ ಆಹಾರಗಳಲ್ಲಿ ಅಡಗಿರುವ ಶಕ್ತಿಶಾಲಿ ರಹಸ್ಯಗಳನ್ನು ವಿವರಿಸಲು ಪ್ರಾರಂಭಿಸಿದರು, ಸಸ್ಯಗಳು ಹೇಗೆ ಗುಣಪಡಿಸಬಹುದು ಎಂದು ಅವರಿಗೆ ಹೇಳಿದರು. ಅವರು ಪಾಲಕ್ ಮತ್ತು ಕೇಲ್ನಂತಹ ರೋಮಾಂಚಕ ಹಸಿರು ತರಕಾರಿಗಳ ಬಗ್ಗೆ ಮಾತನಾಡಿದರು, ಅವು ಶಕ್ತಿ ಮತ್ತು ಚೈತನ್ಯವನ್ನು ತರುವ ಖನಿಜಗಳಿಂದ ಸಮೃದ್ಧವಾಗಿವೆ. ಅವರು ವರ್ಣರಂಜಿತ ಬೆರಿಗಳನ್ನು ಉಲ್ಲೇಖಿಸಿದರು, ಅವು ನಮ್ಮ ದೇಹವನ್ನು ಹಾನಿಯಿಂದ ರಕ್ಷಿಸುವ ಉತ್ತಮ ಗುಣಗಳಿಂದ ತುಂಬಿವೆ. ನೈಸರ್ಗಿಕ ಆಹಾರಗಳು ರೋಗಗಳನ್ನು ಗುಣಪಡಿಸುತ್ತವೆ, ಪ್ರಕೃತಿಯ ಔಷಧವು ಯಾವಾಗಲೂ ಹಾನಿಕಾರಕ ಅಡ್ಡಪರಿಣಾಮಗಳಿಲ್ಲದೆ ಗುಣಪಡಿಸುತ್ತದೆ ಎಂದು ಅವರು ಶಾಂತ ವಿಶ್ವಾಸದಿಂದ ಹೇಳಿದರು. ಲಿಲಿ ತೀವ್ರವಾಗಿ ಆಲಿಸಿದಳು, ತನ್ನ ಅಜ್ಜಿಗಾಗಿ ಹೊಸ ಭರವಸೆಯಿಂದ ಅವಳ ಕಣ್ಣುಗಳು ಅಗಲವಾಗಿದ್ದವು. ಲಿಲಿಯ ಉತ್ಸಾಹದಿಂದ ಪ್ರೇರಿತರಾದ ಮರಿಯಾ ಅದನ್ನು ಪ್ರಯತ್ನಿಸಲು ನಿರ್ಧರಿಸಿದಳು. ಒಟ್ಟಾಗಿ ಅವರು ತರಕಾರಿಗಳು, ಹಣ್ಣುಗಳು ಮತ್ತು ಧಾನ್ಯಗಳಿಂದ ತುಂಬಿದ ತಾಜಾ, ರುಚಿಕರವಾದ ಊಟವನ್ನು ತಯಾರಿಸಲು ಪ್ರಾರಂಭಿಸಿದರು. ಲಿಲಿಗೆ ಡಾ. ಅಲೆಕ್ಸ್ನಿಂದ ಶುಂಠಿಯಂತಹ ನೋವು ನಿವಾರಕಗಳು ಮತ್ತು ಅರಿಶಿನದಂತಹ ಚಿನ್ನದ ಗುಣಪಡಿಸುವ ಶಕ್ತಿಯ ಬಗ್ಗೆ ವಿವಿಧ ಗಿಡಮೂಲಿಕೆಗಳು ಮತ್ತು ಮಸಾಲೆಗಳನ್ನು ಕಲಿಯಲು ತುಂಬಾ ಇಷ್ಟವಾಯಿತು. ಅವರು ಬೆಚ್ಚಗಿನ ಬೇಳೆಕಾಳಿನ ಸೂಪ್ಗಳು, ರೋಮಾಂಚಕ ಸಲಾಡ್ಗಳು ಮತ್ತು ಸಿಹಿ ಹಣ್ಣಿನ ಕಾಂಪೋಟ್ಗಳನ್ನು ತಯಾರಿಸಿದರು, ಎಲ್ಲವೂ ಸಂಪೂರ್ಣವಾಗಿ ಸಸ್ಯಾಹಾರಿ. ನಿಧಾನವಾಗಿ ಮರಿಯಾ ಬದಲಾವಣೆಯನ್ನು ಅನುಭವಿಸಲು ಪ್ರಾರಂಭಿಸಿದಳು. ಅವಳ ಬೆಳಗಿನ ಸಮಯವು ಕಡಿಮೆ ಬಿಗಿತದಿಂದ ಕೂಡಿತ್ತು ಮತ್ತು ಅವಳ ಶಕ್ತಿ ದಿನವಿಡೀ ಹೆಚ್ಚು ಕಾಲ ಉಳಿಯಿತು. ನಿರಂತರ ನೋವುಗಳು ಶಾಂತವಾಗಲು ಪ್ರಾರಂಭಿಸಿದವು, ಪ್ರತಿದಿನದ ಹೋರಾಟದ ಬದಲು ಕೇವಲ ಒಂದು ಮಸುಕಾದ ನೆನಪಾಗಿ ಉಳಿದವು. ಲಿಲಿ, ಡಾ. ಅಲೆಕ್ಸ್ ಹೇಳಿದ್ದು ಸರಿ ಎಂದು ನನಗೆ ಅನಿಸುತ್ತದೆ ಎಂದು ಮರಿಯಾ ಒಂದು ಸಂಜೆ ಪಿಸುಗುಟ್ಟಿದಳು, ಒಂದು ನಿಜವಾದ ನಗು ಅವಳ ಮುಖವನ್ನು ಬೆಳಗಿಸಿತು. ಈ ನೈಸರ್ಗಿಕ ಆಹಾರಗಳು ನಿಜವಾಗಿಯೂ ಮಾಂತ್ರಿಕ. ಲಿಲಿ ತನ್ನ ಅಜ್ಜಿ ಬದಲಾಗುವುದನ್ನು ನೋಡಿದಳು, ಅವಳ ಹೃದಯ ಸಂತೋಷದಿಂದ ತುಂಬಿತು. ಮರಿಯಾಳ ಕಣ್ಣುಗಳು ಮತ್ತೆ ಮಿಂಚಿದವು ಮತ್ತು ಅವಳ ನಗು ಅವರ ಸಣ್ಣ ಮನೆಯಲ್ಲಿ ಮೊದಲು ಇದ್ದಂತೆ ಪ್ರತಿಧ್ವನಿಸಿತು. ಅವಳನ್ನು ನಿದ್ರಿಸುವಂತೆ ಮಾಡುತ್ತಿದ್ದ ಅಥವಾ ಅವಳ ಹೊಟ್ಟೆಯನ್ನು ಕೆಡಿಸುತ್ತಿದ್ದ ಆ ಎಲ್ಲ ಹಳೆಯ ಔಷಧಿಗಳು ಅವಳಿಗೆ ಇನ್ನು ಬೇಕಾಗಿರಲಿಲ್ಲ. ಪ್ರಕೃತಿಯ ಸಮೃದ್ಧಿಯು ಯೋಗಕ್ಷೇಮಕ್ಕೆ ಒಂದು ಸೌಮ್ಯ, ಶಕ್ತಿಶಾಲಿ ಮಾರ್ಗವನ್ನು ಒದಗಿಸಿತ್ತು. ಡಾ. ಅಲೆಕ್ಸ್ ಮತ್ತೆ ಭೇಟಿ ನೀಡಿದರು ಮತ್ತು ಮರಿಯಾ ತನ್ನ ಸಣ್ಣ ತೋಟವನ್ನು ನವೀಕೃತ ಹುರುಪಿನಿಂದ ನೋಡಿಕೊಳ್ಳುವುದನ್ನು ನೋಡಿ ಪ್ರೀತಿಯಿಂದ ನಕ್ಕರು. ನೆನಪಿಡಿ, ನಮ್ಮ ದೇಹಗಳು ಭೂಮಿ ಒದಗಿಸುವುದರ ಮೇಲೆ ಬೆಳೆಯಲು ವಿನ್ಯಾಸಗೊಳಿಸಲ್ಪಟ್ಟಿವೆ ಎಂದು ಅವರು ಇಬ್ಬರಿಗೂ ನಿಧಾನವಾಗಿ ನೆನಪಿಸಿದರು. ಪ್ರತಿಯೊಂದು ಹಣ್ಣು, ಪ್ರತಿಯೊಂದು ತರಕಾರಿ, ಪ್ರತಿಯೊಂದು ಗಿಡಮೂಲಿಕೆ ಒಂದು ಉಡುಗೊರೆಯಾಗಿದೆ, ಕೃತಕ ಚಿಕಿತ್ಸೆಗಳ ಕಠಿಣತೆಯಿಲ್ಲದೆ ಗುಣಪಡಿಸುವಿಕೆ ಮತ್ತು ಶಕ್ತಿಯನ್ನು ನೀಡುತ್ತದೆ.
ಮರಿಯಾ ಒಂದು ಪ್ರಕಾಶಮಾನವಾದ ಕೆಂಪು ಸೇಬನ್ನು ಹಿಡಿದು ತಲೆಯಾಡಿಸಿದಳು. ಲಿಲಿ, ತನ್ನ ಅಜ್ಜಿಯ ಅದ್ಭುತ ಪ್ರಯಾಣದಿಂದ ಸ್ಫೂರ್ತಿ ಪಡೆದು, ತನ್ನ ಹೊಸ ಜ್ಞಾನವನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸಿದಳು. ಅವಳು ತಮ್ಮ ತಟ್ಟೆಗೆ ಹೆಚ್ಚು ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇರಿಸುವಂತಹ ಸರಳ ಬದಲಾವಣೆಗಳು ದೊಡ್ಡ ವ್ಯತ್ಯಾಸವನ್ನು ಹೇಗೆ ಉಂಟುಮಾಡಬಹುದು ಎಂದು ವಿವರಿಸಿದಳು. ನೈಸರ್ಗಿಕ ಆಹಾರಗಳು ರೋಗಗಳನ್ನು ಗುಣಪಡಿಸುತ್ತವೆ, ಪ್ರಕೃತಿಯ ಔಷಧವು ಯಾವಾಗಲೂ ಹಾನಿಕಾರಕ ಅಡ್ಡಪರಿಣಾಮಗಳಿಲ್ಲದೆ ಗುಣಪಡಿಸುತ್ತದೆ ಎಂದು ಅವಳು ಡಾ. ಅಲೆಕ್ಸ್ನ ಮಾತುಗಳನ್ನು ಪ್ರತಿಧ್ವನಿಸುವಂತೆ ಹೇಳುತ್ತಿದ್ದಳು. ಅವಳ ಅಜ್ಜಿ ಜೀವಂತ ಸಾಕ್ಷಿಯಾಗಿದ್ದಳು. ಒಂದು ಕಾಲದಲ್ಲಿ ದುರ್ಬಲಳಾಗಿದ್ದ ಮರಿಯಾ ಈಗ ತನ್ನ ಹೆಜ್ಜೆಯಲ್ಲಿ ಚುರುಕುತನ ಮತ್ತು ಮುಖದಲ್ಲಿ ಹೊಳಪಿನೊಂದಿಗೆ ನಡೆಯುತ್ತಿದ್ದಳು. ಅವಳ ಕಥೆಯು ಕೆಲವೊಮ್ಮೆ ಉತ್ತಮ ಪರಿಹಾರಗಳು ನೇರವಾಗಿ ಮಣ್ಣಿನಿಂದ ಬೆಳೆಯುವಂತಹವುಗಳಾಗಿವೆ ಎಂಬುದಕ್ಕೆ ಒಂದು ಮೃದುವಾದ ಜ್ಞಾಪನೆಯಾಯಿತು. ನಿಜವಾದ ಯೋಗಕ್ಷೇಮವು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬರುತ್ತದೆ, ಕೇವಲ ತಾತ್ಕಾಲಿಕ ಪರಿಹಾರಗಳಿಂದಲ್ಲ ಎಂದು ಇದು ಎಲ್ಲರಿಗೂ ತೋರಿಸಿತು. ಈ ಸ್ಫೂರ್ತಿದಾಯಕ ಕಥೆಯು ಸರಳ, ನೈಸರ್ಗಿಕ ಆಯ್ಕೆಗಳು ಆಳವಾದ ಗುಣಪಡಿಸುವಿಕೆ ಮತ್ತು ಶಾಶ್ವತ ಆರೋಗ್ಯವನ್ನು ತರಬಹುದು ಎಂದು ನಮಗೆ ಕಲಿಸುತ್ತದೆ. ನಾವು ಭೂಮಿಯ ಶುದ್ಧ ಉಡುಗೊರೆಗಳನ್ನು ಅಳವಡಿಸಿಕೊಂಡಾಗ, ನಮ್ಮ ದೇಹಗಳು ಸಮತೋಲನ ಮತ್ತು ಚೈತನ್ಯಕ್ಕೆ ತಮ್ಮ ಹಾದಿಯನ್ನು ಕಂಡುಕೊಳ್ಳುತ್ತವೆ, ಯಾವಾಗಲೂ ಹಾನಿಕಾರಕ ಅಡ್ಡಪರಿಣಾಮಗಳಿಲ್ಲದೆ. ಪ್ರಕೃತಿಯ ಬುದ್ಧಿವಂತಿಕೆಗೆ ನಿಮ್ಮ ಹೃದಯವನ್ನು ತೆರೆಯಿರಿ ಮತ್ತು ಆರೋಗ್ಯಕರ, ಸಂತೋಷದಾಯಕ ನಿಮ್ಮೆಡೆಗಿನ ಹಾದಿಯನ್ನು ಕಂಡುಕೊಳ್ಳಿ. ಹೆಚ್ಚು ಸ್ಫೂರ್ತಿದಾಯಕ ಕಥೆಗಳು ಮತ್ತು ಸಂತೋಷದ, ನೈಸರ್ಗಿಕ ಜೀವನಕ್ಕಾಗಿ ಸಲಹೆಗಳನ್ನು ಕಂಡುಹಿಡಿಯಲು ಯಾ KannadaRepo ಚಂದಾದಾರರಾಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ.